Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಭಾನುವಾರದ್ದು ಲಾಗು, ಶನ್ಮಾತ್ಮಂದು ಜಾತ್ರೆ ಇವತ್ತು ತೇರಿದೆ. ಆ ಲಾಗ್ನ ಇವತ್ತು ನಾನು ಮಾಡ್ತಾಯಿದ್ದೀನಿ. ನೋಡಿ, ಇದು ಏನಪ್ಪ ಗಿಡಗಳದ್ದು ಎಲೆ ಎಲ್ಲ ಹಿಂಗೆ ಕಿತ್ತು ಕಿತ್ತು ಹಾಕ್ತಾ ಇದ್ದಾಳೆ ಅಂತ ನೋಡ್ತಿದ್ದೀರಾ. ಇದು ಮಲ್ಲಿಗೆ ಹೂವಿನ ಗಿಡ. ನಿನ್ನೆ ಒಬ್ಬರು ಸಿಸ್ಟರ್ ನಮ್ಮ ಮನೆಗೆ ಬಂದಿದ್ದರು ಬಟ್ಟೆ ಸ್ಟಿಚ್ ಮಾಡಿಸ್ಕೊಳ್ಳೋಕ್ಕೆ ಅಂತ. ಆ ಸಿಸ್ಟರ್ ಹೇಳಿದ್ರು, ಇದು ಎಲೆ ಎಲ್ಲ ಹಿಂಗೆ ತರ್ದಾಕ್ಬಿಟ್ರೆ ನೀಟಾಗಿ ಚಿಗುರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಎಲ್ಲ ತರ್ದು ತರ್ದು ಹಾಕ್ತಾಯಿದ್ದೀನಿ. ಇವಾಗ ಚಳಿಗಾಲದಲ್ಲೆಲ್ಲ ಎಲೆಗಳು ಉದುರಬೇಕು. ಇದು ಹಿಂಗೆ ಅಲ್ಲಾಡ್ಸಿದ್ರೆ ಎಲೆಗಳು ಉದುರುತ್ತೆ, ಇಲ್ಲ ಅಂತಂದರೆ ಉದುರುತ್ತಿಲ್ಲ. ಅದಕ್ಕೋಸ್ಕರ ನಾನು ಎಲೆ ಎಲ್ಲ ತರ್ದಾಕ್ಬಿಟ್ಟೆ. ಇದಕ್ಕೆ ಮುಂಚೆ ಒಂದು ಸತಿ ಯಾರೋ ಒಬ್ರು ಹೇಳಿದರು, ಹಿಂಗೆ ಎಲೆ ಎಲ್ಲ ತರ್ದಾಕ್ಬಿಟ್ರೆ ನೀಟಾಗಿ ಚಿಗುರುತ್ತೆ ಮತ್ತು ಹೂವನ್ನು ಚೆನ್ನಾಗಿ ಬಿಡುತ್ತೆ ಅಂತ ಹೇಳಿದರು. ಅವಾಗಲೂ ಹಂಗೆ ಮಾಡಿದ್ದೆ, ನೀಟಾಗಿ ಚೆನ್ನಾಗಿ ಚಿಗುರಿತ್ತು. ಅದಕ್ಕೆ ನಿನ್ನೆ ಒಬ್ಬರು ಸಿಸ್ಟರ್ ಹೇಳಿದ್ರಲ್ಲ ಅಂತೇಳ್ಬಿಟ್ಟು ಎಲೆ ಎಲ್ಲ ನಾನೇ ಎಲ್ಲ ನೀಟಾಗೆಲ್ಲ ತರ್ದು ಹಾಕ್ತಾಯಿದ್ದೀನಿ. ಇದು ನೀಟಾಗಿ ಒಂದು ಸತಿ ಚಿಗುರಿದ ಮೇಲೆ ನಿಮ್ಗೆ ಅದು ವೀಡಿಯೋ ತೋರಿಸ್ತೀನಿ ಎಲ್ಲ. ಅದಕ್ಕೆ ಒಂದು ಕಡೆಯಿಂದ ನೀಟಾಗಿ ಎಲ್ಲ ತರ್ದಾಕ್ಬಿಟ್ಟಿದ್ದೀನಿ. ಇವತ್ತು ಸಂಡೇ, ಪೌರ್ಣಮಿ, ಶನ್ಮಾತ್ಮನ ಜಾತ್ರೆ ನಡೀತಾ ಇದೆ. 11 ದಿವಸ, ಒಂದೊಂದು ದಿವಸ ಒಂದೊಂದು ತೇರು ನಡೀತಾ ಇದೆ. ಡೈಲಿ ಒಂದೊಂದು. ನೋಡಿ, ಎಲೆ ಎಲ್ಲ ಗುಡ್ಡೆ ಹಾಕಿದ್ದೀನಿ. ಡೈಲಿ ಒಂದೊಂದು ತೇರಿದೆ. ನಮ್ಮ ಪಾವಗಡದಲ್ಲಿ ಸುತ್ತಮುತ್ತ ಹತ್ರ ಯಾರ್ಯಾರು ಇದ್ದೀರೋ ಬಂದು ಡೈಲಿ ಒಂದೊಂದು ತೇರಿರುತ್ತೆ, ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ತರ್ದಾದ್ಮೇಲೆ ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನೀಟಾಗಿ ಚಿಗುರಿದ ಮೇಲೂ ನಾನೊಂದು ವೀಡಿಯೋನ ಹಾಕ್ತೀನಿ ಅದನ್ನು. ನೋಡಿ, ತೇರಿಗೆ ಹೋಗೋದಕ್ಕೆ ಅಂತಲೇ 12:30ಗೆ ತೇರು, ಅದಕ್ಕೆ ಎಲ್ಲ ನೀಟಾಗಿ ರೆಡಿ ಆಗಿದ್ದೀವಿ. ನೋಡಿ, ಇದು ಕಾಟನ್ ಸೀರೆ ನಾನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದು. ನಾನು ನಮ್ಮ ಮನೆಯವರು ಒಂದೇ ಥರ ವೇರ್ ಮಾಡಬೇಕು ಅಂತೇಳಿ ಇಬ್ಬರು ಒಂದೇ ಥರ ತೊಗೊಂಡಿದ್ವಿ. ಕಾಟನ್ ಸ್ಯಾರಿ ಇದು, ಖಾದಿ ಕಾಟನು, ತುಂಬ ಚೆನ್ನಾಗಿದೆ ಇದು. ಮತ್ತು ಇವಳು ನನ್ನ ದೊಡ್ಡ ಮಗಳು ಹಾಕ್ಕೊಂಡಿರೋದು ಕೂಡ ನಾನೇ ಸ್ಟಿಚ್ ಮಾಡಿರೋದು. ನೋಡಿ, ಇವಳು ನಮ್ಮ ಲಾಸ್ಟ್ ಮಗಳು ಲಕ್ಷ್ಮಿ ಅಂತ. ಇವಳು ಹಾಕ್ಕೊಂಡಿರೋದು ಕೂಡ ನಮ್ಮದೇ ಸ್ಯಾರಿ ಅದು. ಅದು ಸೆರ್ಗಲ್ಲಿ ಬಂದಿದ್ದು ಬಂದು ಕಲರ್ ಜಾಸ್ತಿ ಬಣ್ಣ ಬಿಡ್ತಿತ್ತು ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟು ಅವಳಿಗೆ ಫ್ರಾಕ್ ಹೊಲ್ದಿದ್ದೀನಿ. ಅವಳು ಕೋಟ್ ಯಾವ ಕಲರ್ ಹಾಕ್ಕೊಂಡಿದ್ದಾಳೋ ಕೋಟ್ ಕಲರೇ ಸೆರಗಿದ್ದಿದ್ದು. ನಾನು ಅದರದ್ದೇ ಫ್ಯಾಬ್ರಿಕ್ 1 ಮೀಟ್ರ್ ಬಟ್ಟೆ ತಂದು ಇಬ್ರಿಗೂ ಒಂದೇ ಥರ ಸ್ಟಿಚ್ ಮಾಡೋಣ, ಎರಡನೇ ಒಳಗೂ ಮತ್ತು ಮೂರನೇ ಒಳಗೂ ಅಂದ್ಕೊಂಡು ಬಟ್ಟೆ ತಂದೆ. ಬಟ್ ಇಬ್ರಿಗೂ ಸ್ಟಿಚ್ ಮಾಡೋಕ್ಕಾಗಲಿಲ್ಲ, ಇವಳು ಒಬ್ಳಿಗೆ ಮಾತ್ರ ಸ್ಟಿಚ್ ಮಾಡಿದ್ದೀನಿ. ಅದು ಮೇಲ್ಗಡೆ ಕೋಟು, ಒಳಗಡೆದು ಕೋಟ್ ಬಿಚ್ಚಾಕಿದ್ರೂ ಕಂಫರ್ಟಾಗಿರೋ ಥರ ಸ್ಟಿಚ್ ಮಾಡಿದ್ದೀನಿ. ಇವಳು ನನ್ನ ದೊಡ್ಡ ಮಗಳು ಹಾಕ್ಕೊಂಡಿರೋದು ಬಂದು ಮಿಡಿ ಮತ್ತು ಟಾಪ್. ಅದು ಸೀರೆನಲ್ಲೇ ಡಿಸೈನ್ ಸ್ಲೀವ್ಸ್ ಇಕ್ಬಿಟ್ಟು ಸ್ಟಿಚ್ ಮಾಡಿರೋದು. ಇವಳು ಫೋಟೋ ಹಿಡೀರಿ ಅಂತೇಳಿ ಎರಡೆರಡು ಫೋಸ್ ಕೊಡ್ತಾಯಿದ್ದಾಳೆ. ಇವಳು ಇವಾಗ ನನ್ನ ಎರಡನೇ ಮಗಳು ತಾನ್ಯಾ ಅಂತ ಇವಳು ಹಾಕ್ಕೊಂಡಿರೋದು ಕೂಡ ನಾನು ಸ್ಟಿಚ್ ಮಾಡಿರೋದೇನೆ. ಇದು ಬ್ಲೌಸ್ ಪೀಸಲ್ಲಿ ಸ್ಟಿಚ್ ಮಾಡಿರೋದು. ಮೇಲ್ಗಡೆ ಪಾರ್ಟ್ಸ್ ಅದು ಬೇರೆ, ಈ ಕೆಳಗಡೆ ಪಾರ್ಟ್ಸ್ ಅದು ಬೇರೆ, ಎಲ್ಲ ಬೇರೆ ಬೇರೆ ಬ್ಲೌಸ್ ಪೀಸಿಂದ ಎಲ್ಲ ಡಿಸೈನ್ ಮಾಡಿ ಹೊಲ್ದಿರೋ ಅಂಥದ್ದು ಇದು. ಇದು ವಿಡಿಯೋನು ಹಾಕಿದ್ದೀನಿ, ಯಾರಿಗಾದ್ರೂ ಬೇಕು ಅಂತಂದರೆ ವಿಡಿಯೋ ನೋಡಿದರೆ ಸ್ಟಿಚಿಂಗ್ದು ಕಟಿಂಗು ಎರಡೂ ಹಾಕಿದ್ದೀನಿ, ನೋಡ್ಬೋದು ಬೇಕಾದರೆ. ಇಲ್ಲಿಂದ ಸೀದಾ ನೋಡಿದ್ವಿ, ತೇರಿಗೆ ಹೊರಟ್ವಿ ನಾವು. ಆಲ್ರೆಡಿ ತೇರು ಒಂದು ಸ್ವಲ್ಪ ದೂರ ಬಂದುಬಿಟ್ಟಿತ್ತು ನೋಡಿ. ಶನಿಮಾತ್ಮನ ದೇವಸ್ಥಾನದ ಪಕ್ಕದಲ್ಲೇ ನೋಡಿ ಇದೆ, ಅದು ಪಕ್ಕದಲ್ಲೇ ಇರೋದು ಶನಿಮಾತ್ಮನ ದೇವಸ್ಥಾನ. ಆಲ್ರೆಡಿ ಒಂದು ಸ್ವಲ್ಪ ದೂರ ಎಳೆದಿದ್ರು, ನಾವು ಹೋಗೋಷ್ಟೊತ್ತಿಗೆ ಗಾಡಿ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಹುಡುಗರನ್ನ ಕರ್ಕೊಂಡು ಬಂದ್ವಿ. ತೇರಿಗೆ ಬಾಳೆಹಣ್ಣನ್ನ ಹಾಕ್ತಾರೆ, ಅದಕ್ಕೆ ತಗೊಳ್ಳೋಣ ಬಾಳೆಹಣ್ಣು ಅಂತ ಹೇಳ್ಬಿಟ್ಟು ಬಂದ್ವಿ ಮುಂದಕ್ಕೆ. ನಾನು ಇದನ್ನು ಅಂದ್ಕೊಂಡಿದ್ದೆ ನಾಗಲಕಟ್ಟೆವರೆಗೂ ಎಳೀತಾರೆ ಅಂತ, ನಾಗಲಕಟ್ಟೆವರೆಗೂ ಎಳೆಯೋದಿಲ್ವಂತೆ, ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಸಂಜೆ 6:30 ಹಂಗೆ ತಿರ್ಗಾ ಅಲ್ಲಿಂದ ನಾಗಲಕಟ್ಟೆವರೆಗೂ ಹೋಗಿ ವಾಪಸ್ ಬರುತ್ತಂತೆ. ನಾವು ಅದಕ್ಕೇ ಅಲ್ಲೇ ನಿಂತಿತ್ತಲ್ಲ ಅಂತೇಳ್ಬಿಟ್ಟು ಹತ್ರ ಹೋಗಿದ್ವಿ. ಸ್ವಲ್ಪ ಜನ ಕಮ್ಮಿನೇ, ನನಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರು ಇಟ್ಕೊಂಡು ಆವಾಗ ಫಸ್ಟು ಸಿಕ್ಕಾಪಟ್ಟೆ ಜನ ಬರ್ತಿದ್ರಂತೆ. ಇವಾಗೆಲ್ಲ ಸಿಕ್ಕಾಪಟ್ಟೆ ಜನ ಜಾಸ್ತಿ ಕಮ್ಮಿ ಆಗಿಬಿಟ್ಟಿದ್ದಾರೆ. ಈ ಹಬ್ಬ ಬಂತು ಅಂತಂದರೆ ಎಲ್ಲರ ಮನೇಲೂ ಹೋಳಿಗೆ ಮಾಡಿಕೊಂಡು ಹೋಳಿಗೆ ಹಬ್ಬ ಬೇಳೆ ಹಾಕಿ ಒಬ್ಬಟ್ಟೆಲ್ಲ ಮಾಡ್ತಿದ್ರು. ಇವಾಗ ಯಾರು ಈ ಹಬ್ಬನ ಜಾಸ್ತಿ ಆಚರಣೆ ಮಾಡ್ತಿಲ್ಲ ನೋಡಿ. ಇನ್ನೂ ಸ್ವಲ್ಪ ಮುಂದಕ್ಕೆ ಎಳೀತಾ ಇದ್ದಾರೆ. ನಮ್ದು ಇದು ಸಂತೆ ಮಾರ್ಕೆಟ್ ರೋಡು, ಫಸ್ಟು ಸಂತೆ ನಡೀತಿತ್ತು ಈ ರೋಡಲ್ಲಿ ನೋಡಿ. ನಾಗಲಕಟ್ಟೆ ರೋಡ್ ಇದು. ಅಲ್ಲಿಂದ ಸ್ವಲ್ಪ ದೂರ ಮಾತ್ರ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಜಯಂತಿ ಹಾಸ್ಪಿಟ್ಲ್ ಅಂದರೆ ಗೊತ್ತಾಗುತ್ತೆ ನಮ್ಮ ಪಾವಗಡದಲ್ಲಿ ಇರೋ ಅಂಥವ್ರಿಗೆ. ನೋಡಿ ಬಾಳೆಹಣ್ಣು ಒಂದೊಂದು ಈ ಥರ ದವಣನ ಸಿಗಿಸ್ಬಿಟ್ಟು ಜೊತೆ 10 ರೂಪಾಯಿ, ಎರಡು ಬಾಳೆಹಣ್ಣಿಗೆ 10 ರೂಪಾಯಿ. ನೋಡಿ ಹತ್ರ ಬಂದು ಎಲ್ಲರೂ ತೇರಿಗೆ ಹಾಕ್ತಾಯಿದ್ದಾರೆ. ನಾನು ತಿರ್ಗಾ ಇವೆಲ್ಲ ಹಾಕ್ಬಿಟ್ಟು ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಸ್ವಲ್ಪ ನೆರಳಿಗಾದರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಏನಪ್ಪ ಅಂತಂದರೆ ಈ ಶನಿಮಾತ್ಮನ ಜಾತ್ರೆನ ಬಂತು ಅಂದರೆ ಸ್ವಲ್ಪ ಭಯ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಯಾಕಪ್ಪ ಭಯ ಅಂತಂದರೆ ನಮಗೆ ಇವಾಗ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಯಾಕಂದರೆ ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತೀವಲ್ಲ, ಹತ್ರ ಬರ್ತಾ ಇದೆ ಯುಗಾದಿ ಹಬ್ಬ, ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿರ್ರಿ ಅಂತ ಹೇಳೋ ಥರ ಇರುತ್ತಿದ್ದು. ಇಲ್ಲೆಲ್ಲ ಎಲ್ಲ ಅಂಗಡಿ ಬಾಗ್ಲಾಕಿದ್ರು ಅಂತೇಳಿ ಅಂಗಡಿ ಹತ್ರ ನೆರಳಲ್ಲಿ ನಿಂತಿದ್ವಿ.
ಇದು ಪೌರ್ಣಮಿ ಮುಗೀತು ಅಂದರೆ ನೆಕ್ಸ್ಟ್ ಒಂದು ಅಮಾವಾಸ್ಯೆ, ತಿರ್ಗಾ ನೆಕ್ಸ್ಟು ಪೌರ್ಣಮಿಗೆ ಲಕ್ಷ್ಮೀ ನರಸಿಂಹಸ್ವಾಮಿ ತೇರು, ಅದಾದಮೇಲೆ ನೆಕ್ಸ್ಟ್ ಅಮಾವಾಸ್ಯೆಗೇ ಹಬ್ಬ. ಸೀದಾ ತೇರೆಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಉಂಡಿಗೆ ದುಡ್ಡು ಹಾಕೋಕ್ಕೆ ಅಂತ ನಮ್ಮ ಮನೆಯವ್ರು ದುಡ್ಡು ತೆಗಿತಿದ್ರು. ಅಲ್ಲಿ ಚಿಲ್ಲರೆ ಎಲ್ಲ 100 100 ರೂಪಾಯಿ ಹಾಕ್ಬಿಟ್ಟಿದ್ದಾರೆ. ನಾನು ನೋಡಲಿಲ್ಲ, ನಾನು ನೋಡ್ತೀನಿ ಇನ್ನೊಂದು ಸತಿ ಹಾಕ್ರಿ ಅಂತ ಅಂದರೆ ಸುಮ್ಮನೆ ತಮಾಷೆ ಮಾಡ್ತಾಯಿದ್ದಾರೆ. ನೋಡಿ ನಾನು ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ ಅಂದ್ಬಿಟ್ಟು ಅಲ್ಲಲ್ಲೇ ಕೈಯಲ್ಲೇ ಹಿಡ್ಕೊತಿದ್ದಾರೆ, ಹಾಕಲಿಲ್ಲ. ನಾನು ಹೇಳೋದಿಷ್ಟೇ, ಸ್ವಲ್ಪನಾದರೂ ದುಡ್ಡು ಸೇವ್ ಮಾಡಿ ಅಂತ ಹೇಳ್ತೀನಿ.
ಏನು?
ಅಷ್ಟು ಕೊಬ್ಬಿರ್ಬೇಕು ಅವ್ರಿಗೆ.
ಯಾರಿಗೆ?
ಭವಾನಿಗೆ.
ಯಾಕೆ, ಏನಾಯ್ತು?
ಅಪ್ಪನ ಜೊತೆ ಮಾತಾಡ ಹೋಗ್ತಾಳ.
ಯಾರು ಹೋಗಿದ್ದು?
ಭವಾನಿ.
ಏನಾಯ್ತು?
ಭವಾನಿ ಮಾತ್ರ ಅಪ್ಪನ ಜೊತೆ ಹೋಗ್ತಾಳ.
ನೀನು ಹೋಗ್ಬೇಕಾಗಿತ್ತು.
ಅಪ್ಪ ಕರ್ಕೊಂಡಾಗಿಲ್ಲ ಅಮ್ಮ.
ಇವಾಗ ಅದಕ್ಕೆ ನಾನು ಏನು ಮಾಡೋಣಮ್ಮ?
ಹೋಗ್ಲ ಹೋಗ್ಲಾ.
ಇವಾಗ ಅಪ್ಪ ಹೊಲ್ಟೋಗಿರುತ್ತೆ, ಎಲ್ಲಿಗೆ ಹೋಗ್ತೀಯ?
ಟ್ಯಾಂಕ್ ಎತ್ತೈತೆ.
ಹೊಲ್ಟೋಗಿರುತ್ತೆ ಇವಾಗ ಬೈಕ್ ಹತ್ಕೊಂಡು ನೀವು ಮ್ಯಾಲಕ್ಕೆ ಬಂದ ತಕ್ಷಣ.
ಟ್ಯಾಂಕ್
ಏನಂದ್ಲ ಅವಳು?
ಏನು ಅಂದಿಲ್ಲ, ನೋಡಿದಷ್ಟ. ಟ್ಯಾಂಕ್ ಎತ್ತಲ್ಲಿ ಹೋಗ್ತೀವಮ್ಮ, ಇವಾಗ ಇರ್ತಾರಲ್ಲ ಹೋಗ್ತೀವಮ್ಮ.
ಈಗ ಹೋಗೋದಲ್ಲಮ್ಮ, ಕೊಬ್ಬು ಗಿಬ್ಬು ಅಂತ ಮಾತಾಡ್ತಾರ ಭವಾನಿ ಅಕ್ಕ ಅಲ್ಲ ಅವಳು. ಹೇಳಿ ನೀನು. ನೋಡಿ, ಇವತ್ತು ನಾನು ಮಶ್ರೂಮ್ ತರಿಸಿದ್ದೀನಿ. ಮಶ್ರೂಮ್ ಬಿರಿಯಾನಿನೂ ಮತ್ತು ಫ್ರೈ ಮಾಡ್ಸೋಣ ಅಂತ. ಬನ್ನಿ, ಇವತ್ತು ಮಶ್ರೂಮ್ ಬಿರಿಯಾನಿನೂ ಮತ್ತು ಫ್ರೈ ಯಾವ ರೀತಿ ಮಾಡೋದು ಅಂತ ನೋಡಿ. ನಾನು ಫಸ್ಟಿಗೆ ಇದು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಫಸ್ಟ್ ಇದನ್ನು ನೀಟಾಗಿ ಅಕ್ಕಿನ ನೀಟಾಗಿ ತೊಳೆದಿಟ್ಕೊಂಬರೋಣ. ನೋಡಿ, ನೀಟಾಗಿ ಹಿಂಗೆಲ್ಲ ತೊಳೆದಿಟ್ಕೋಬೇಕು. ಇದನ್ನು ನೀಟಾಗಿ ಹಿಂಗೆ ತೊಳೆದು ನೋಡಿ, ನಾನು ಇವಾಗ ನೀಟಾಗಿ ತೊಳೆದು ಎಲ್ಲ ಅಕ್ಕಿನ ನೆನೆಸಿ ಇಟ್ಕೊತೀನಿ. ಬನ್ನಿ, ಇವಾಗ ಒಂದು ತಪ್ಪಲೆ ಇಟ್ಕೊಂಡು ಸುಮ್ಮನೆ ನೋಡಿ ಗ್ಯಾಸ್ ಹಚ್ಕೊಳ್ತಾ ಇದ್ದೀನಿ. ಗ್ಯಾಸ್ ಹಚ್ಕೊಂಡು ಒಂದು ತಪ್ಪಲೆ ಇಟ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಬಿರಿಯಾನಿಗೆ. ಒಂದು 5 ಸ್ಪೂನು, ಸಣ್ಣ ಸಣ್ಣ ಸ್ಪೂನಲ್ಲಿ ಒಂದು 5 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ನೋಡಿ, ಬಿರಿಯಾನಿ ಸ್ಪೈಸಸ್ ಏನೇನಿದೆಯೋ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಇದು ಮಶ್ರೂಮ್ ಬಿರಿಯಾನಿ ಚಿಕನ್ ಬಿರಿಯಾನಿಗಿಂತ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಮಾಡಿಕೊಂಡು ತಿಂದು ಯಾವ ರೀತಿ ಇದೆ ಅಂತ ಹೇಳಿ. ಇದು ಸ್ವಲ್ಪ ಎಲ್ಲ ಇದಾದ ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆಗಿದ ತಕ್ಷಣ ನೋಡಿ, ದೊಡ್ಡದು 3 ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದರೆ ಮಾತ್ರ ಇದು, ಇಲ್ಲಾಂದ್ರೆ 1-2 ಗಂಟೆ ಹೊತ್ತಿಗೆನೆ ಈರುಳ್ಳಿ ಏನಾದ್ರು ಚೆನ್ನಾಗಿ ಫ್ರೈ ಆಗಿಲ್ಲ ಅಂದರೆ 1-2 ಗಂಟೆ ಹೊತ್ತಿಗೆಲ್ಲ ಬಿರಿಯಾನಿ ಅಳಸೋಗ್ಬಿಡುತ್ತೆ. ಎಣ್ಣೆಯಲ್ಲಿ ಯಾವಾಗಲೂ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆನಲ್ಲಿ ಫ್ರೈ ಮಾಡಿದ್ರೆ ಬಿರಿಯಾನಿ 2 ಅವರ್ 3 ಅವರ್ ಜಾಸ್ತಿ ಹೊತ್ತು ಇರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೆ ಎಣ್ಣೆಯಲ್ಲಿ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿನ ಹುರ್ಕೊಬೇಕು ಚೆನ್ನಾಗಿ. ಅವಾಗ ಬಿರಿಯಾನಿ ಜಾಸ್ತಿ ಮಿಕ್ಕಿದ್ರೂ ಸ್ವಲ್ಪ ಹೊತ್ತು ಜಾಸ್ತಿ ಕಾಲ ಇರುತ್ತೆ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಸ್ವಲ್ಪ ರೆಡ್ ಆಗ್ತಾ ಬರ್ತಾ ಇದೆ. ಒಂಥರ ಬರೀ ಈರುಳ್ಳಿ ಫ್ರೈ ಆಗ್ತಾ ಇದ್ರೇನೆ ಒಂಥರ ಘಮ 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 ಅಂತ ಇರುತ್ತೆ ಎಣ್ಣೆಲಿ ಫ್ರೈ ಆದ್ರೆ ಈರುಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ರೆಡ್ ಆಗ್ತಿದ್ದಂಗೆನೆ ನೋಡಿ, ನಾನು ಹಸಿಮೆಣಸಿನ್ಕಾಯಿನ ರುಬ್ಬಿಟ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರುಬ್ಬಿಟ್ಕೊಳ್ಳಿ. ನನಗೆ ಖಾರ ಎಷ್ಟು ಬೇಕೋ ನಾನು ಅಷ್ಟು ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ, ಹಸಿ ಮೆಣಸಿನ್ಕಾಯ್ದು ಹಸಿ ವಾಸನೆ ಎಲ್ಲ ಹೋಗೋ ಥರ, ಹಸಿ ಸ್ಮೆಲ್ ಎಲ್ಲ ಹೋಗೋ ಥರ ಎಣ್ಣೆನಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ನೀಟಾಗಿ ತೊಳೆದು ಸಣ್ಣ ಸಣ್ಣದಾಗಿ ಹೆಚ್ಚಿ ಇವಾಗ ಇದನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಣ್ಣದಾಗಿ ಹೆಚ್ಚಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಇದೇ ರೀತಿ ಕಟ್ ಮಾಡಿ ಸಣ್ಣದಾಗಿ ಹಾಕ್ಕೋಬೋದು, ಇಲ್ಲಾಂದರೆ ರುಬ್ಬಾದರೂ ಹಾಕ್ಕೋಬೋದು, ನಿಮ್ಮ ಇಷ್ಟ. ನಾನು ಹಂಗೆ ಸಣ್ಣದಾಗಿ ಹೆಚ್ಚಿ ಹಂಗೆ ಹಾಕ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಒಂದೊಂದು ಪದಾರ್ಥ ಹಾಕೋವಾಗ್ಲೂ ಸ್ವಲ್ಪ ಟೈಮ್ ಕೊಡಬೇಕು ಎಣ್ಣೆನಲ್ಲಿ ನೀಟಾಗಿ ಫ್ರೈ ಆಗೋ ಥರ. ಸ್ವಲ್ಪ ಎಣ್ಣೆನಲ್ಲಿ ನೀಟಾಗಿ ಫ್ರೈ ಆದರೆ ಮಾತ್ರ ಚೆನ್ನಾಗಿರುತ್ತೆ ಬಿರಿಯಾನಿ. ನೋಡಿ, ನೀಟಾಗಿ ಎಲ್ಲ ಎಣ್ಣೆ ಬಿಡ್ತಾ ಇದೆ. ನೋಡಿ, ನಾನು ಇವಾಗ ನೆಕ್ಸ್ಟ್ ಒಂದು ಅರ್ಧ ಕಟ್ಟು ಪುದೀನ ಸೊಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಎಣ್ಣೆನಲ್ಲಿ ಫ್ರೈ ಆಗಬೇಕು. ನೋಡಿ, ನಾನು ಇವಾಗ ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲಾನು ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಹಂಗೇನೆ ನಿಮಗೆ ಬೇಕಂದ್ರೆ ಇದನ್ನೆಲ್ಲ ರುಬ್ಬಾದ್ರೂ ಹಾಕ್ಕೋಬೋದು. ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು ಇವನ್ನೆಲ್ಲ ನೀಟಾಗಿ ರುಬ್ಬಾದ್ರೂ ಹಾಕ್ಕೋಬೋದು. ನಾನು ಹಂಗಂಗೆ ಉದುರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆನಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಹಂಗೆ ಫ್ರೈ ಆಗಲಿ ಇದು. ನೋಡಿ, ನಾನು ಇವಾಗ ಒಂದೆರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಇದನ್ನು ಇವಾಗ ನೀಟಾಗಿ ಹುರ್ಕೋಬೇಕು. ಮತ್ತು ಒಂದು ಅರ್ಧ ಟೀ ಸ್ಪೂನು ಅರಿಶಿನನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೀ ಸ್ಪೂನ್ ಅರಿಶಿನನು ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಹುರ್ಕೊಳ್ಳೋಣ. ನೋಡಿ, ನಾನು ಇವಾಗ ಒಂದು 3ರಿಂದ 4 ಟೊಮೊಟೊನ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ತಾ ಇದ್ದೀನಿ. ಟೊಮೊಟೊ ಒಂದೇ ರುಬ್ಬಿಟ್ಕೊಂಡಿರೋದು. ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ರುಬ್ಬಿರೋ ಜಾರಲ್ಲಿ ಹಾಕಿರೋದಕ್ಕೆ ಅದು ಆ ಕಲರ್ ಇದೆ. ನಾನು ಟೊಮೊಟೊ ಒಂದೇ, ಬೇರೆ ಏನು ಮಸಾಲೆ ಹಾಕಿಲ್ಲ ಅದಕ್ಕೆ. ಇವಾಗ ಟೊಮೊಟೊ ಹಾಕೊಂಡ್ಮೇಲೆ ಸ್ವಲ್ಪ ಜಾಸ್ತಿ ಹೊತ್ತು ಎಣ್ಣೆನಲ್ಲಿ ಬಾಡಿಸ್ಬೇಕು. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗಲಿ ಇನ್ನೂ ಸ್ವಲ್ಪ ಹೊತ್ತು. ಇದಕ್ಕೆ ನೋಡಿ, ನಾನು ಇವಾಗ ನೀಟಾಗಿ ತೊಳೆದಿಟ್ಕೊಂಡಿರೋಂಥ ಮಶ್ರೂಮು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆನಲ್ಲಿ ಇದಾಗಲಿ. ಇದಕ್ಕೊಂದು ಪ್ಲೇಟ್ ಮುಚ್ಕೊಂಬಿಡೋಣ. ನೋಡಿ, ಇವಾಗ ಎಲ್ಲ ನೀಟಾಗಿ ಎಣ್ಣೆನಲ್ಲೆಲ್ಲ ಫ್ರೈ ಆಗಿದೆ. ಇವಾಗ ನಾನು ನೋಡಿ ಅಕ್ಕಿ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಇವಾಗ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನ ಆ್ಯಡ್ ಮಾಡ್ಕೊತೀನಿ. 1, 2, 3. ನೋಡಿ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ.
ನಾನು ಒಂದು ಕಲರ್ಸ್ ಕೊಡ್ತೀಯಾ?
ಮತ್ತು ಇವಾಗ ಇದಕ್ಕೆ ಇನ್ನೊಂದು ಆ್ಯಡ್ ಮಾಡಬೇಕು, ತೋರಿಸ್ತೀನಿ ನೋಡಿ.
ಬಾಯಲ್ಲಿ ಬಾಯಲ್ಲಿ ಅಲ್ಲಿಕ್ಕೋ ಪೆನ್ನು.
ನಾನು ಒಂದು ಅರ್ಧ ಟೀ ಸ್ಪೂನು ಗರಂ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ.
ನಾನು ಯೂಸ್ ಮಾಡೋದು ತೇಜು ಗರಂ ಮಸಾಲಾನ. ನಿಮ್ಗೆ ಯಾವ ಗರಂ ಮಸಾಲ ಬೇಕಾ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಇವಾಗ ಗರಂ ಮಸಾಲೆ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ಈಗ ನೋಡಿ ಒಂದು ಪ್ಲೇಟ್ ಮುಚ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಇದು ಕುದಿಯೋವರೆಗೂ ನಾವು ಮಶ್ರೂಮ್ ಫ್ರೈನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಅದು ಕುದೀತಾ ಇರಲಿ, ಅದು ಕುದ್ದು ಅದು ಬಿರಿಯಾನಿ ಆ ಕಡೆ ಆಗ್ತಿರ್ಲಿ. ಇನ್ನೊಂದು ಕಡೆ ನಾವು ಮಶ್ರೂಮ್ ಫ್ರೈ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈ ಗ್ಯಾಸ್ ಹಚ್ಕೊಂಡು ಒಂದು ಪಾನ್ ಇಟ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ 1-2 ಟೀ ಸ್ಪೂನ್ ಎಣ್ಣೆ. ನೋಡಿ, ಹೆಚ್ಚಿಟ್ಕೊಂಡಿರೋ ಅಂಥ 2 ಈರುಳ್ಳಿನ ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು 1 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಚಿಟಿಕೆ ಅರಿಶಿನೂ ಹಾಕ್ಕೊಳ್ತಿದ್ದೀನಿ ಇದಕ್ಕೆ. ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಇದನ್ನ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಕಡೆ ನೋಡಿ, ಬಿರಿಯಾನಿನೂ ನೋಡಿ ಲೈಟಾಗಿ ಕುದೀತಾ ಇದೆ. ಇದು ಕುದೀಲಿ. ನೋಡಿ, ನಾನು ಇವಾಗ ತೊಳೆದಿಟ್ಕೊಂಡಿರೋ ಅಂಥ ಮಶ್ರೂಮ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ನಾನು ಟೋಟಲಿ 400 ಗ್ರಾಮ್ ಮಶ್ರೂಮ್ನ ತೊಗೊಂಡಿದ್ದು. ಅದಕ್ಕೆ 200 ಗ್ರಾಮು, ಇದಕ್ಕೆ 200 ಗ್ರಾಮ್ನ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಟೊಮಾಟೋನ ಹೆಚ್ಚಿಟ್ಕೊಂಡಿದ್ದೀನಿ, ಇವಾಗ ಅದನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ನೋಡಿ, ಇವಾಗ ಇದು ಕುದೀತಾ ಇದೆ. ಇವಾಗ ನಾನು ತೊಳೆದಿಟ್ಕೊಂಡಿರೋ ಅಂಥ ಅಕ್ಕಿನ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ತೊಳೆದಿಟ್ಕೊಂಡಿರೋ ಅಂಥ ಅಕ್ಕಿನ ನೀಟಾಗಿ ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಡ್ತೀನಿ. ನೀಟಾಗಿ ಹಿಂಗೆ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೊಂದು ಪ್ಲೇಟ್ ಮುಚ್ಚಿಬಿಡೋಣ. ಸ್ವಲ್ಪ ಒಂದು ಅರ್ಧ ಬೆಂದಾದಮೇಲೆ ನಾವು ತಳ ಸೀದೆ ಇರೋದಕ್ಕೆ ತಳದಲ್ಲಿ ಹೆಂಚನ್ನ ಇಟ್ಕೊತೀನಿ. ಸ್ವಲ್ಪ ಬೇಯಲಿ ಇದು. ನೋಡಿ, ಸ್ವಲ್ಪ ಬೇಯಲಿ, ಕುದಿ ಬರಲಿ. ನೋಡಿ, ಅಷ್ಟರಲ್ಲಿ ಇದು ಫ್ರೈನ ಇದು ಸ್ವಲ್ಪ ಟೊಮೊಟೊ ಎಲ್ಲ ಚೆನ್ನಾಗಿ ಇದಾಗಬೇಕು. ಅಲ್ಲಿವರೆಗೂ ಇದನ್ನು ಪ್ಲೇಟ್ ಮುಚ್ಕೊಂಡು ಬೇಯಿಸೋಣ. ನೋಡಿ, ನಾನು ಸ್ವಲ್ಪ ಗರಂ ಮಸಾಲೆ, ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲೆ, ನೋಡಿ, ಚಿಕನ್ ಮಸಾಲ ಸ್ವಲ್ಪ. ನಾನು ಸಿಂಪಲ್ಲಾಗಿ ಫ್ರೈ ಥರ ಮಾಡ್ತಾಯಿದ್ದೀನಿ ಬಿರಿಯಾನಿ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ. ನೀವು ಏನಾದರೂ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಜಾಸ್ತಿ ಬೇಕು ಅಂತಂದರೆ ಮಸಾಲೆ ಎಲ್ಲ ರುಬ್ಬಿ ಚಿಕನ್ ಮಸಾಲೆನೋ ಇಲ್ಲ ಮಟನ್ ಮಸಾಲೆನೋ ಹಾಕ್ಕೋಬೋದು. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಖಾರದ ಪುಡಿ, ಮತ್ತು ಒಂದು ಅರ್ಧ ಟೀ ಸ್ಪೂನು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇವಾಗ ಮಾಡ್ತಾ ಇರೋದು ಬಿರಿಯಾನಿ ಜೊತೆಗಾದರೂ ಇಲ್ಲಾಂದರೆ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ರುಬ್ಬಿ ಇಟ್ಕೊಂಡು ಎಲ್ಲ ಪ್ಲೇಟಲ್ಲಿ ಇಟ್ಕೊಂಡಿದ್ವಲ್ಲ, ಅದೇ ನೀರನ್ನ ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡೋಣ. ನೋಡಿ, ನಮ್ಗೆ ಇವಾಗ ಇಷ್ಟು ಆದರೆ ಸಾಕು ನೀರು. ಯಾಕಂದರೆ ನಾವು ಜಾಸ್ತಿ ಯಾರು ತಿನ್ನಲ್ಲ, ಹುಡುಗರೆಲ್ಲ ನಮ್ಮ ಮನೆಯವ್ರು ಮಾತ್ರನೇ ಫ್ರೈ ಜಾಸ್ತಿ ಯೂಸ್ ಮಾಡೋದು ಬಿರಿಯಾನಿಗೆ ಅಂತ. ನೋಡಿ, ಇಷ್ಟಾದರೆ ಸಾಕು. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಚಿಕನ್ ಮಸಾಲದಲ್ಲೆಲ್ಲ ಉಪ್ಪಿರುತ್ತೆ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಆಮೇಲೆ ಬೇಕಾದ್ರೆ ಟೇಸ್ಟ್ ನೋಡ್ಬಿಟ್ಟು ಬೇಕಾದ್ರೆ ಉಪ್ಪು ಹಾಕ್ಕೊಳ್ಳೋಣ. ಯಾಕಂದರೆ ಉಪ್ಪು ಕಮ್ಮಿ ಆದರೆ ಹಾಕೋಬೋದು, ಉಪ್ಪು ಜಾಸ್ತಿ ಆದರೆ ಹಾಕ್ಕೊಳಕ್ಕಾಗಲ್ಲ, ಅದಕ್ಕೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಫ್ರೈ ಸ್ವಲ್ಪ ಚೆನ್ನಾಗಿ ಕುದೀಲಿ. ಇದು ನಾನು ಇವಾಗ ಇದು ಪ್ಲೇಟ್ ಮುಚ್ಚಿಬಿಡ್ತೀನಿ ಇದಕ್ಕೆ. ನೋಡೋಣ ಬನ್ನಿ ಬಿರಿಯಾನಿ ಏನಾಗಿದೆ ಅಂತ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇದು ಬಿರಿಯಾನಿ. ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಇದಾದ್ಮೇಲೆ ಬೇಕಾದರೆ ತುಪ್ಪ ಕೂಡ ಹಾಕೋಬೋದು. ನಾನು ತುಪ್ಪ ಗಿಪ್ಪ ಏನು ಯೂಸ್ ಮಾಡ್ತಿಲ್ಲ, ನೀವು ಬೇಕಾದರೆ ತುಪ್ಪ ಹಾಕೋಬೋದು. ನೋಡಿ, ಇದು ಇವಾಗ ಮುಕ್ಕಾಲು ಭಾಗ ಬೆಂದಿದೆ. ಇದು ಮುಕ್ಕಾಲು ಬೆಂದಿರೋದಕ್ಕೆ ನೋಡಿ ನಾನು ಇವಾಗ ಇದನ್ನ ಇಳಿಸ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಇವಾಗ ಇಳಿಸ್ಕೊಂಡು ಹೆಂಚು ಇಟ್ಕೊತಾ ಇದ್ದೀನಿ. ಈ ಹೆಂಚು ಯಾಕಪ್ಪ ಇಟ್ಕೊತಾ ಇದ್ದೀನಿ ಅಂತಂದರೆ, ಇವಾಗ ನೋಡಿ ಉರಿ ಫುಲ್ ಕೊಡ್ತಾ ಇದ್ದೀನಿ. ಉರಿ ಫುಲ್ ಜಾಸ್ತಿ ಕೊಟ್ಟು ಇವಾಗ ಈ ತಪ್ಪಲೆನ ಇದ್ರ ಮೇಲೆ ಇಟ್ಕೊತೀನಿ, ಈ ಹೆಂಚಿನ ಮೇಲೆ. ಆವಾಗ ಬಿರಿಯಾನಿ ಮಾಡಿದಾಗ ಬಿರಿಯಾನಿ ತಳದಲ್ಲಿ ಸಿಯೋದಿಲ್ಲ, ಬಿರಿಯಾನಿ ತಳದಲ್ಲಿ ಸಿಯೋದಿಲ್ಲ, ನೀಟಾಗಿರುತ್ತೆ. ನಾವೇನಾದ್ರೂ ಹೆಂಚು ಇಟ್ಕೊಂಡಿಲ್ಲ ಅಂದರೆ ಡೈರೆಕ್ಟ್ ತಪ್ಪಲೆ ಇರುತ್ತಲ್ವಾ, ಉರಿ ಒಂದು ಜಾಸ್ತಿ ಕೊಡುತ್ತೆ, ಒಳಗಡೆ ಬೇಯೋದಿಲ್ಲ, ತಳ ಎಲ್ಲ ಸೀದೋಗ್ಬಿಡುತ್ತೆ, ಬೇಗ ಬೇಯೋದಿಲ್ಲ, ಒಳಗಡೆ ಬೇಯೋದಿಲ್ಲ. ಇವಾಗ ನೋಡಿ ಹಿಂಗೆ ಇಟ್ಬಿಟ್ರೆ ಫುಲ್ಲು ನೀಟಾಗಿ ಗಾಳಿ ಹೋಗ್ದಂಗೆ ನೀಟಾಗಿ ಬಿರಿಯಾನಿ ಆಗುತ್ತೆ. ಒಳಗಡೆ ತಳನೂ ಸಿಯೋದಿಲ್ಲ, ಉರಿ ಎಷ್ಟಾದರೂ ಕೊಟ್ಕೊಂಡ್ರು ತಳ ಸಿಯೋದಿಲ್ಲ. ಇದು ಬಿರಿಯಾನಿ ಆಗ್ತಿರ್ಲಿ, ಇದು ಫ್ರೈ ನೋಡ್ಕೊಂಬರೋಣ.
ನೋಡಿ, ನೀಟಾಗಿ ಬೆಂದಿದೆ ಇದು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಂಗೆ ಉದುರಿಸ್ಕೊಳ್ತಾ ಇದ್ದೀನಿ ನೀಟಾಗಿ. ನೋಡಿ, ಫ್ರೈ ಆಗಿದೆ, ಸಾಕು, ಇದಿಷ್ಟು ಬೆಂದಿದೆ. ಇವಾಗ ಇಳಿಸ್ಕೊಂಡಿದ್ದೀನಿ ನಾನು ಇದನ್ನ. ನೋಡೋಣ. ನೋಡಿ, ಬಿರಿಯಾನಿದು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ನೋಡಿ, ಬಿರಿಯಾನಿ ಫುಲ್ ರೆಡಿ ಆಗಿದೆ. ನೋಡಿ, ನೀಟಾಗಿ ಬೆಂದಿದೆ, ಕಲರ್ಫುಲ್ ಬಿರಿಯಾನಿ. ನೋಡಿ, ನೀವು ಇವಾಗ ಈ ಟೈಮಲ್ಲಿ ಬೇಕಾದರೆ ತುಪ್ಪನ ಆ್ಯಡ್ ಮಾಡ್ಕೋಬೋದು. ರೆಡಿ ನೋಡಿ, ಮಶ್ರೂಮ್ ಬಿರಿಯಾನಿ ಸೂಪರಾಗಿದೆ. ನೋಡಿದ್ರಲ್ಲ ಇವಾಗ ಮಶ್ರೂಮ್ ಬಿರಿಯಾನಿ ಯಾವ ರೀತಿ ಮಾಡ್ಕೊಂಬರೋದು ಅಂತ, ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಫ್ರೈನ. ಯಾರ್ಯಾರಿಗೆ ಮಶ್ರೂಮ್ ಬಿರಿಯಾನಿ ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಮಾಡಿಕೊಂಡು ರುಚಿಯಾದ ಮಶ್ರೂಮ್ ಬಿರಿಯಾನಿನ ತಿಂದು ಯಾವ ರೀತಿ ಇದೆ ಅಂತ ಕಮೆಂಟ್ಸ್ ಮಾಡಿ ಹೇಳಿ. ನನ್ನ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತಿಂದ ಈ ವ್ಲಾಗ್ನ, ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ಬ್ಯೂಟಿಫುಲ್ ವಿಡಿಯೋ ಜೊತೆ ಸಿಗೋಣ. ಬಾಯ್.